Hi friends, welcome back to my channel. ನಾನು ನಿಮ್ಮ ನೇತ್ರ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಆರಂಭ ಮಾಡ್ತಾ ಇದ್ದೀನಿ. ಇವತ್ತು ನಾವು ಈವ್ನಿಂಗ್ ಹುಬ್ಳಿಗೆ ಹೋಗ್ತಾ ಇದ್ದೀವಿ. ಸೊ ಹುಬ್ಳಿಯಲ್ಲಿ ಏನೇನು ಮಾಡಿದ್ವಿ, ಹೇಗೆಲ್ಲ ದಿನ ಹೋಯಿತು ಅನ್ನೋದನ್ನು ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ತಪ್ಪದೇ ಈ ವ್ಲಾಗ್ನ ನೋಡಿ, ಆದಷ್ಟು ನನಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫೈನಲಿ ಹುಬ್ಳಿ ರೀಚ್ ಆದ್ವಿ. 7 ಗಂಟೆಗೆ ಹೊರಟಿದ್ವಿ, 9 ಗಂಟೆಗಂತೂ ರೀಚ್ ಆಗಿದ್ವಿ. ನಮ್ಮ ಸಾವ್ಕಾರ ಅಂತೂ ಫುಲ್ ನಿದ್ದೆಲ್ಲೇ ಇದ್ರು. ಇವಾಗ ಎದ್ದು ಕುತ್ಕೊಂಡು ಹಾಂ ಹಾಂ ಕಡೆಗೆ ಹೇಳು, ಎಷ್ಟು ಗಂಟೆಗೆ ಬಂದೆ, ಎಷ್ಟು ಗಂಟೆಗೆ ಹೊರಟಿದ್ದೆ?
ಮಗ
ಸರಿ ಇಲ್ಲ ಇಲ್ಲಿ
ಎಲ್ಲಿ ಚಂದ್ರ ಅಂತ ನೋಡ್ತೀರಿ ಮಗ, ಎಲ್ಲಿ ನೋಡ್ತೀರಿ ನೀವು?
ಸೊ ಹೊರಟಿದ್ದೀವಿ. ಇನ್ನೊಂದು 15 ನಿಮಿಷ ಬೇಕನ್ಸುತ್ತೆ. ಇನ್ನೊಂದು 15 ನಿಮಿಷ ಬೇಕು ನಾವು ಹೋಗೋಕ್ಕೆ, ನಮ್ಮ ಮನೆ ಹತ್ರ ರೀಚ್ ಆಗೋಕ್ಕೆ. ಇರಪ್ಪ, ಕಿಲಾಡಿ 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 ಕಿಲಾಡಿ. ಇಲ್ಲ ನೋಡಿ, ಇಲ್ಲಿ ಹೇಳಿ ನೀನು ಎಷ್ಟು ಗಂಟೆಗೆ ಹೊರಟೆ, ಎಷ್ಟು ಗಂಟೆಗೆ ಬಂದೆ, ಯಾರ ಮನೆಗೆ ಹೋಗ್ತಿದ್ದೀರಾ ನೀವು?
ಹಂಗೀತೀರಿ.
ಹಾಂ ಹಾಂ ಕಾಲ್ ಮೇಲೆ ಕಾಲ್ ಬರ್ತಾನೆ ಇದೆ, ಮಾಡ್ತಿದ್ದಾರೆ ಅಕ್ಕ, ಇನ್ನ ಎಲ್ಲಿದ್ದೀರಾ ಇನ್ನ ಎಲ್ಲಿದ್ದೀರಾ ಅಂತ. ಹೊರಟಿದ್ದೆ ಲೇಟ್ ಅಲ್ವಾ, ಸ್ವಲ್ಪ ಸಾವಕಾಶ ಬರಬೇಕಾಯ್ತು, ರೋಡ್ ಸರಿ ಇರಲಿಲ್ಲ ಮಧ್ಯದಲ್ಲಿ, ಹಾಗಾಗಿ ಆರಾಮ್ಸೆ ಬಂದ್ವಿ ಅಲ್ಲ. ಸೊ ಆರಾಮಾಗಿ ಡ್ರೈವ್ ಮಾಡ್ಕೊಂಬಂದ್ವಿ. ಚೆನ್ನಾಗಿ ಡ್ರೈವ್ ಮಾಡಿದ್ರು ನಮ್ಮ ಮನೆಯವರು. ಮಗ ಇದ್ನಲ್ವಾ, ಕೇರ್ಫುಲ್ಲಾಗಿ ಬರಬೇಕು, ಸ್ಪೀಡಲ್ಲಿ ಬರೋಕ್ಕೂ ಆಗಲ್ಲ. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಇನ್ನೇನು 10 ನಿಮಿಷ 15 ನಿಮಿಷದಲ್ಲಿ ರೀಚ್ ಆಗ್ತೀವಿ ಮನೆ ಹತ್ರ.
ಅಂತೂ ಅಕ್ಕನ ಮನೆ ಹತ್ರ ಬಂದು ತಲುಪಿದ್ದೀವಿ. ಅಕ್ಕನೂ ಕೂಡ ನಮ್ಮನ್ನು welcome ಮಾಡ್ಕೊಳ್ಳಿಕ್ಕೆ ಎಲ್ಲ ರೀತಿ ತಯಾರಿ ಮಾಡ್ಕೊಂಡಿದ್ರು ಅಂತಲೇ ಹೇಳ್ಬೋದು. ನಮ್ಮ ಕಡೆ ಹೇಗೆ ಅಂದರೆ, ಈಗ ಹೊಸದಾಗಿ ಪಾಪು ಬರ್ತಾ ಇದೆ ಅಥವಾ ಬಾಣಂತಿ ಆಗಿ ಬರ್ತಿದ್ದೀವಿ ಅಂತಂದರೆ ಅವರನ್ನು ಡೈರೆಕ್ಟಾಗಿ ಒಳಗಡೆ ಕರ್ಕೊಳ್ಳೋದಿಲ್ಲ. ಈ ಥರ ಆರತಿ ಮಾಡಿ ಈ ಥರ ಕಾಲು ತೊಳಸ್ಕೊಂಡು ಒಳಗಡೆ ಕರ್ಕೋತಾರೆ. ಒಂದೊಂದು ಕಡೆ ಒಂದೊಂದು ರೀತಿಯ ಪದ್ಧತಿ ಇರ್ತದೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆಯೂ ಒಂದೊಂದು ರೀತಿಯ ಆಚಾರ ವಿಚಾರ ಇದ್ದೇ ಇರುತ್ತೆ ಅಲ್ವಾ. ನಮ್ಮ ಕಡೆ ಈ ಥರ ಇತ್ತು. ನಮ್ಮ ಚರಿನ ಒಳಗಡೆ ಕರ್ಕೊಂಡು ಹೋಗೋದೇ ಎಲ್ಲರೂ ಕಾಯ್ತಾ ಇದ್ದರು, ಅವರನ್ನು ಮುದ್ದಾಡೋಕ್ಕೆ, ಕಚ್ಚೋಕ್ಕೆ ಅಂತಲೇ ಹೇಳ್ಬೋದು. ಬಂದೇ ಇರಲಿಲ್ಲ ಅಲ್ಲ. ಸೊ ಅವರು ಕೂಡ ಎಷ್ಟು ಪಾಪು ಇರ್ಬೇಕಾದ್ರೆ ನೋಡಿದ್ದು ಅವನ್ನ, ಅಂದರೆ ಡೆಲಿವರಿ ಟೈಮಲ್ಲಿ, ಬರ್ತ್ ಟೈಮಲ್ಲಿ ನೋಡಿರೋದಷ್ಟೇ, ಆಮೇಲೆ ನೋಡೇ ಇರಲಿಲ್ಲ. ವಿಡಿಯೋ ಕಾಲ್ ಮಾತ್ರ ನೋಡಿರೋದು. ಇವಾಗ ಇಷ್ಟು ದಿವಸ ಆಗಿದ್ಮೇಲೆ ನೋಡ್ತಾ ಇರೋದು ಅವನ್ನ. ಬಂದ ತಕ್ಷಣ ಜಾನು ಮತ್ತು ರಶ್ಮಿ ಫುಲ್ ಬ್ಯುಸಿ ಅವರೊಟ್ಟಿಗೆ. ಅವ್ರಿಗೆ ಹೆಂಗೆ ಅನಿಸ್ತು ಅಂದರೆ, ನಮ್ಮ ಚರಿ ತುಂಬಾ ಕ್ಲೋಸ್ ಆಗಿದ್ನ, ತುಂಬ ರಗಳೇನೆ ಮಾಡಿ, ಅಂದರೆ ರಗಳೇನೆ ಮಾಡ್ತಿರ್ಲಿಲ್ಲ. ಎಷ್ಟೋ ದಿನಗಳಿಂದ ಬಂದು ಉಳ್ಕೊಂಡಿದ್ದೀನಿ ಅನ್ನೋ ರೀತಿ ಫೀಲಲ್ಲೇ ಇದ್ದ ಅವನು. ನಾನು ಅವತ್ತಿನ ಲಾಗ್ನ, ನೈಟ್ ಲಾಗ್ನ ಇಷ್ಟೇ. ನೆಕ್ಸ್ಟ್ ಡೇ ಮಾರ್ನಿಂಗ್ ಲಾಗ್ನ ಹಾಕ್ತಾಯಿದ್ದೀನಿ. ಮತ್ತು ನೈಟ್ ಇನ್ನೇನು ಬರೋದು, ತಿನ್ನೋದು, ಮಲಗೋದು ಅಷ್ಟೇ, ಸುಸ್ತು ಬೇರೆ ಆಗಿರುತ್ತೆ. ಇದು ನೆಕ್ಸ್ಟ್ ಡೇ ಅಂದರೆ ಸಂಡೇದು.
ಲಾಗ್ನ ಹಾಕ್ತಾಯಿದ್ದೀನಿ. ಆರಾಮಾಗಿ ಮಲಗಿದ್ದಾರೆ ಜಾನು ಮತ್ತು ಚರಿ ಇಬ್ಬರೂ ಮಲಗಿದ್ರು. ಸೊ ನಾವೆಲ್ಲ ಎದ್ಕೊಂಡು ಟಿಫಿನೆಲ್ಲ ಮಾಡಿ ಆಮೇಲೆ ಅಕ್ಕನ ಮನೆ ಹತ್ರನೇ ಈ ಥರ ಮಾರ್ಕೆಟ್ ಬರುತ್ತೆ, ತರಕಾರಿ ಮಾರ್ಕೆಟು. ಸಂಡೇ ಮಾತ್ರ ಬರುವಂಥದ್ದು. ಇಲ್ಲಿ ಹತ್ತಿರದಲ್ಲೇ ಹೊಲ ಇರೋದ್ರಿಂದ ಹೊಲದಿಂದ ಫ್ರೆಶ್ ಆಗಿರೋ ತರಕಾರಿಗಳು ಬರ್ತವೆ. ಆ ತರಕಾರಿಗಳು ರೈತರು ಡೈರೆಕ್ಟಾಗಿ ಈ ಥರ ಮಾರ್ಕೆಟಿಗೆ ಇಡ್ತಾರೆ. ತುಂಬಾ ಫ್ರೆಶ್ ಆಗಿರ್ತದೆ ಎಲ್ಲದೂ ಇರ್ಬೋದು, ಸೊಪ್ಪಿರ್ಬೋದು, ಟೊಮೆಟೊ, ಆಮೇಲೆ ಬೀನ್ಸು, ಬೆಂಡೆಕಾಯಿ ತುಂಬಾ ಫ್ರೆಶ್ ಆಗಿತ್ತು ಅಂತಲೇ ಹೇಳ್ಬೋದು. ನಾವು ಸ್ವಲ್ಪ ತರಕಾರಿಗಳನ್ನೆಲ್ಲ ತೊಗೊಂಡ್ವಿ, ಹಣ್ಣುಗಳನ್ನ ತೊಗೊಂಡ್ವಿ ಮನೆಗೆ. ತುಂಬಾ ಚೆನ್ನಾಗಿರುತ್ತೆ ಸೊಪ್ಪೆಲ್ಲ, ಪಾಲಕ್ಕೆಲ್ಲ ತುಂಬಾ ಫ್ರೆಶ್ ಆಗಿರುತ್ತೆ. ಲಾಸ್ಟ್ ಟೈಮ್ ತೊಗೊಂಡಾಗಲೂ ಕೂಡ ಹಾಗೆ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ನಾನು ತೊಗೊಂಬರ್ತೀನಿ ಅಂತೇಳಿ ನಾನು ರಶ್ಮಿ ಬಂದಿದ್ವಿ. ಸೊ ಇದಾಗಿದ್ಮೇಲೆ ಮತ್ತೆ ಇವತ್ತಿಂದು full day shopping shopping shopping. ಇವತ್ತು ಏನೆಲ್ಲ ಮಾಡಿದ್ವಿ ಅಂತ ನೀವು ನೋಡಲೇಬೇಕು. ಫುಲ್ ಶಾಪಿಂಗ್ ಮಾಡಿದ್ದೇನೆ ಇವತ್ತು, ಇನ್ನೇನಿಲ್ಲ. ಅದು ತೊಗೋಬೇಕು, ಇದು ತೊಗೋಬೇಕಂತ. ನಾನು ಚರಿಗೆ ಈ ಥರ ಒಂದು ವಾಕರ್ ತೊಗೋಬೇಕಿತ್ತು. ಸೊ ಸಿರ್ಸಿಲೂ ನೋಡಿದ್ವಿ, ನಮ್ಗೆ ಅಷ್ಟು ಕಂಫರ್ಟೇಬಲ್ ಆಗಿ ಎಲ್ಲೂ ಸಿಕ್ಕಿರಲಿಲ್ಲ. ಒಂದೆರಡು ಪೀಸ್ ಇತ್ತು, ನಮ್ಗೆ ಅಷ್ಟು ಕಂಫರ್ಟೇಬಲ್ ಅನಿಸಿರ್ಲಿಲ್ಲ. ಅದಕ್ಕೆ ಮತ್ತೆ ಹುಬ್ಳಿಲಿ ನೋಡೋಣ ಅಂತ ಹುಬ್ಳಿಲೂ 3-4 ಶಾಪ್ಗಳನ್ನ ನೋಡಿದ್ವಿ. ಅಲ್ಲೂ ಅಷ್ಟೇ ತುಂಬಾ ಕಡಿಮೆ ಕಲೆಕ್ಷನ್ ಇತ್ತು ಅಂತಲೇ ಹೇಳ್ಬೋದು. ಇದು ಫಾಸ್ಟ್ ಕ್ರೈಯಲ್ಲಿ ತೊಗೊಂಡು ನೋಡಿರೋದು ಶಾಪಲ್ಲಿ ಒಂದು 3-4 ಪೀಸ್ ಇತ್ತು ವೆರೈಟಿದು. ಸೊ ಅದನ್ನ ನೋಡ್ತಾ ಇದ್ದೀವಿ. ಯಾಕೆಂದರೆ ವಾಕರ್ ಮೇಲೆ ಮಕ್ಕಳನ್ನ ಕೂರಿಸ್ಬಾರ್ದು ಅಂತೇಳಿ ಹೇಳ್ತಾರೆ, ಬಟ್ ಆದರೆ ಅವ್ರು ಕರೆಕ್ಟಾಗಿ ಪಾದ ಊರೋ ರೀತಿಯಲ್ಲಿ ಇಡಬೇಕು, ತುದಿಗಾಲಲ್ಲಿ ನಡೆಯೋ ರೀತಿಯಲ್ಲಿ ಇಡಬಾರ್ದು. ಕರೆಕ್ಟಾಗಿ ನೆಲಕ್ಕೆ ಪಾದ ಟಚ್ ಆಗಬೇಕು, ಆ ರೀತಿ ಕೂರಿಸಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಕೆಲವೊಂದು ಮಕ್ಕಳನ್ನ ಏನು ಮಾಡ್ತೀವಿ ನಾವು, ಏನಿರುತ್ತೆ ಸ್ಟ್ಯಾಂಡ್ ಸ್ವಲ್ಪ ಹೈಟ್ ಮಾಡಿ ಕಾಲು ಸ್ವಲ್ಪ ಟಚ್ ಆಗೋ ಥರ ಇಡ್ತೀವಿ. ತುದಿಗಾಲಲ್ಲಿ ವಾಕ್ ಮಾಡ್ತಾರೆ, ಅದೇ ಪ್ರಾಕ್ಟೀಸ್ ಆಗಿಬಿಡುತ್ತೆ, ನಡೆಯೋದು ಅದೇ ಥರ ಮಾಡ್ತಾರೆ ಅಂತೇಳಿ ವಾಕರ್ ಯೂಸ್ ಮಾಡಬೇಡಿ ಅಂತೇಳಿ ಡಾಕ್ಟರ್ ಹೇಳ್ತಾರೆ. ನಾವೇನು ಮಾಡಿದ್ವಿ, ನಮ್ಮ ಶರೀರಕ್ಕೆ ಕರೆಕ್ಟಾಗಿ ಪಾದ ಟಚ್ ಆಗೋ ರೀತಿ ನೋಡಿಕೊಂಡು, ಅದು ಅಡ್ಜಸ್ಟೇಬಲ್ ಇರುತ್ತೆ, ಅದು ನೋಡಿಕೊಂಡು ಆ ಥರ ಒಂದು ವಾಕರ್ನ ತೊಗೊಂಡ್ವಿ. ಅವನಿಗೂ ಇಷ್ಟ ಆಯಿತು ಅದು. ಅದ್ರ ಮೇಲೆ ಕೂತ್ಕೊಂಡು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ದ. ಅದ್ರ ಮೇಲೆ ಫಸ್ಟ್ ಟೈಮ್ ಹಾಕಿದ್ರು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ದ. ಸೊ ಅವನಿಗೋಸ್ಕರನೇ ತೊಗೊಂಡ್ವಿ. ಆಮೇಲೆ ಸ್ವಲ್ಪ ಅಲ್ಲಿ ಶಾಪಿಂಗ್ ಈ ಥರ ಟಾಪ್ಸ್ಗಳಾಗಿರ್ಬೋದು, ಫ್ರಾಕ್ಸ್ ಇವೆಲ್ಲ ಇತ್ತು. ನೋಡಿದ್ವಿ, ಯಾವ್ದಾದ್ರು ಇಷ್ಟ ಆದರೆ ತೊಗೊಳ್ಳೋಣ ಅಂತ ನೋಡ್ತಾಯಿದ್ವಿ. ಆಮೇಲೆ ಫುಲ್ ಎಲ್ಲ ಇಲ್ಲಿ ಬೇಬಿದೇ ಇತ್ತು ಪ್ರಾಡಕ್ಟ್ಸ್ ಎಲ್ಲ, ಈ ಥರ ಸಾಕ್ಸು, ಆಮೇಲೆ ಬೆಡ್ಡು, ಕಬಾರ್ಡು ಈ ಥರದ್ದೆಲ್ಲ. ಅವನಿಗೆ ಕಬಾರ್ಡು ಬೆಡ್ ಏನೋ ಅವಶ್ಯಕತೆ ಇರಲಿಲ್ಲ, ಎಲ್ಲ ತೊಗೊಂಡಿದ್ದೀವಿ. ಸೊ ಜಸ್ಟ್ ವಾಕರ್ ಬೇಕಿತ್ತು, ವಾಕರ್ ಒಂದು ನೋಡಿದ್ವಿ. ಕೊನೆಯದಾಗಿ ಒಂದು ವಾಕರ್ನ ತೊಗೊಂಡ್ವಿ, ಸೆಲೆಕ್ಟ್ ಮಾಡಿ. ಇದರಲ್ಲಿ ಫುಲ್ ಸೌಂಡ್ ಸಿಸ್ಟಮ್ಸ್ ಇದೆ. ಮಕ್ಕಳದ್ದು ಶೆಲ್ ಹಾಕಿದ್ರೆ ಕೆಲವೊಂದು ಹಕ್ಕಿಗಳ ಸೌಂಡ್ ಆಗಿರ್ಬೋದು, ಅಥವಾ ಏನಂತಾರೆ ಪ್ರಾಣಿಗಳ ಸೌಂಡ್ ಇವೆಲ್ಲ ಬರ್ತದೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದ. ಇದು ಏನಕ್ಕೆ ಈ ಥರ ಫೇಸ್ ಆಗಿದೆ ಅಂದರೆ ಅವನಿಗೆ ಹಸುವಾಗ್ಬಿಟ್ಟಿತ್ತು.
ಎಂತ
ಸೊ ಹಂಗಾಗಿ ಅಳೋ ಥರ ಬರ್ತಾಯಿತ್ತು. ಆಮೇಲೆ ನೆಕ್ಸ್ಟ್ ನಾವು ಮಧ್ಯಾಹ್ನ ವಾಕರ್ ತೊಗೊಂಡ್ವಿ, ಮತ್ತು ಈವ್ನಿಂಗ್ ಬಂದು ಮತ್ತೆ ಶಾಪಿಂಗ್ ಹೊರಟಿದ್ದೀವಿ.
ಅಲ್ಲಿ ಇಲ್ಲಿ ಶಾಪಿಂಗ್ ಹೊರಡೋಕ್ಕಿಂತ ಮೊದಲೇ ಊಟ ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಅಲ್ವಾ, ಸ್ವಲ್ಪ ಡಿಕಾಕ್ಷನ್ ಏನಾದರೂ ಕುಡ್ಕೊಂಡು ಹೋಗೋಣ, ಮೈಂಡ್ ಫ್ರೀ ಆಗಿರುತ್ತೆ ಅಂತೇಳಿ ನಾನು ಅಕ್ಕ ಪ್ಲ್ಯಾನ್ ಮಾಡಿಕೊಂಡು ಡಿಕಾಕ್ಷನ್ ಮಾಡಿಕೊಂಡು ಕುಡಿತಾ ಇದ್ವಿ. ನಮ್ಮ ಮನೆಯವ್ರು ಹೊರಗಡೆ ಇದ್ಕೊಂಡು ಬೈತಾಯಿದ್ರು, ಇನ್ನೂ ಹೊರಟಿಲ್ಲ, ಇನ್ನೂ ಏನು ಮೇಕಪ್ ಮಾಡ್ಕೋತಿದ್ದೀರಾ ಹಾಗೆ ಹೀಗೆ ಅಂತ. ಏನೂ ಮೇಕಪ್ ಮಾಡ್ಕೊಳ್ತಾ ಇರಲಿಲ್ಲ, ಡಿಕಾಕ್ಷನ್ ಕುಡಿತಾ ಇದ್ವಿ ಅಷ್ಟೇ. ನೋಡ್ಬೋದು ನನ್ನ ಔಟ್ಫಿಟ್ ಇದಾಗಿತ್ತು. ಜೀನ್ಸ್ ಮತ್ತು ಶರ್ಟ್ ಹಾಕಿದ್ದೆ. Because shirt ಹಾಕಿದ್ರೆ ಚರಿ ಫೀಡಿಂಗ್ ಮಾಡ್ತಾನಲ್ವ, ಸೊ ಅವನಿಗೆ ಫೀಡ್ ಮಾಡ್ಸೋಕ್ಕೆ ಈಸಿ ಆಗುತ್ತೆ ಅನ್ನೋ ಸಲುವಾಗಿ ನಾನು ಶರ್ಟ್ನೇ ವೇರ್ ಮಾಡ್ತೀನಿ ಇವಾಗ ಈ ಟೈಮಲ್ಲಿ. ಸೊ ಇವಾಗ ಹೊರಟಿದ್ದೀವಿ, ಮಾಲ್ಗಳೆಲ್ಲ ನೋಡ್ಕೊಂಬರೋಣ. ಆಮೇಲೆ ಕೆಲವೊಂದು ಐಟಮ್ಸ್ ಪರ್ಚೇಸಿಂಗ್ ಮಾಡೋದಿತ್ತು ಚರಿಗೋಸ್ಕರ, ಅದನ್ನೆಲ್ಲ ತೊಗೊಂಡ್ವಿ. ಇಲ್ಲಿ ಏನಪ್ಪ ಅಂದರೆ ನಾವು ಹೀಗೆ ಹೋಗ್ತಾ ಇರಬೇಕಾದ್ರೆ ಮಾಲಲ್ಲಿ ಈ ಥರ ರಿಲ್ಯಾಕ್ಸ್ ಚೇರ್ ಅಂತ ಇತ್ತು. ಸೊ ಅಲ್ಲಿ ಒಂದು 10 ಮಿನಿಟ್ಸಿಗೆ ಇಷ್ಟು, 20 ಮಿನಿಟ್ಸಿಗೆ ಇಷ್ಟು ಅಂತೇಳಿ ಪ್ರೈಸ್ನ ಹಾಕಿ ಇಟ್ಟಿದ್ರು. ಮಸಾಜ್ ಎಲ್ಲ, ಬಾಡಿ ಮಸಾಜ್ ಎಲ್ಲ ಮಾಡುತ್ತೆ ಹಾಗೆ ಹೀಗೆ ಅಂತ. ನೋಡೋಣ ಒಂದ್ಸತಿ ಟ್ರೈ ಯಾಕೆ ಮಾಡಬಾರ್ದು, ಒಂದ್ಸತಿ ಟ್ರೈ ಮಾಡುವ ಅಂಥೇಳಿ ನಾನು, ಅಕ್ಕ, ನನ್ನ ಹಸ್ಬೆಂಡ್ ಆಗಿರ್ಬೋದು ಮತ್ತು ಅಮೋಘ ಆಗಿರ್ಬೋದು ಎಲ್ಲರೂ ಹೋದ್ವಿ. ನಂಗೆ ಭಯ ಆಗ್ತಾಯಿತ್ತು, ಎಲೆಕ್ಟ್ರಿಕಲ್ ಅಲ್ವಾ, ಏನಾದರೂ ಆಗ್ಬಿಡುತ್ತೇನೋ, ಆಮೇಲೆ ಎಲ್ಲಾದರೂ ಟೈಟಾಗಿ ಹಿಡ್ಕೊಂಡ್ಬಿಡುತ್ತಾ ಅಥವಾ ಕಚ್ಕೊಂಡ್ಬಿಡುತ್ತಾ, ಹಿಂಗೆಲ್ಲ ಫೀಲ್ ಆಗ್ತಾಯಿತ್ತು. ಕೂತ್ಕೊಂಡ್ಬಿಟ್ಟಿದ್ದೀನಿ, ಏನು ಎಂತ ಆಗ್ತದೆ ಅಂತಲೇ ಗೊತ್ತಾಗಲಿಲ್ಲ. ಬಟ್ ಓಕೆ, 10 ಮಿನಿಟ್ಸ್ಗೆ ಅಥವಾ 20 ಮಿನಿಟ್ಸ್ಗೆ ಏನೂ ಅಷ್ಟೊಂದು ರಿಸಲ್ಟ್ ಗೊತ್ತಾಗೋದಿಲ್ಲ, ಪರವಾಗಿಲ್ಲ ಮಾಡಿಸ್ಕೋಬೋದು ಅಂತ ಅನ್ನಿಸ್ತು ನನಗೆ. ಬಟ್ ಅಷ್ಟೊಂದು ಏನು ಕಂಫರ್ಟೇಬಲ್ ಇಲ್ಲ. ಮನೇಲಿ ಕೂತ್ಕೊಂಡು, ನಮ್ಮ ಮನೇಲಿ ನಾವು ಅಂದರೆ ನಮಗೆ ಬೇರೆಯವ್ರು ಮಾಡಿದಷ್ಟು ಫ್ರೀಯಾಗಿ ಆರಾಮಾಗಿರ್ತೀವಿ, ಇದರಲ್ಲಿ ಅಷ್ಟೊಂದೆಲ್ಲ ರಿಲ್ಯಾಕ್ಸೇಷನ್ ಏನು ಇರಲಿಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಇನ್ನೊಂದು ಒತ್ತದಂಗೆಲ್ಲ ಆಗ್ತಿರುತ್ತೆ, ಬಟ್ ಅಂಗಾಲಿಗೆ ಮಸ್ತ್ ಮಸಾಜ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಚರಿಗೆ ಸ್ವಲ್ಪ ಗೇಮ್ ಆಡಿಸಿದ್ವಿ. ಈ ಥರ ಟ್ರೈನೆಲ್ಲ ಇರುತ್ತಲ್ಲ, ಅದರಲ್ಲೆಲ್ಲ ಒಂದು ರೌಂಡ್ ಹಾಕ್ಸಿದ್ವಿ. ಸಖತ್ ಎಂಜಾಯ್ ಮಾಡ್ತಾನೆ, ಕಿರಿಕಿರಿ ಎಲ್ಲ ಇಲ್ಲ. ಹೊರಗಡೆ ಹೋದಾಗ ಮಸ್ತಾಗಿ ಎಂಜಾಯ್ ಮಾಡ್ತಾನೆ. ನಮಗೂ ಕೂಡ ಹಿಂಗೆ ಇರೋಕ್ಕೆ ಇಷ್ಟ. ಸ್ವಲ್ಪ ರಗಳೆ ಮಾಡ್ತಾನೇನೋ ಅಂತ ಅಂದ್ಕೊಂಡಿದ್ವಿ, ಇಲ್ಲ ರಗಳೆ ಏನು ಮಾಡಿಲ್ಲ. ಮಧ್ಯ ಮಧ್ಯದಲ್ಲಿ ತಿನ್ಸೋದೆಲ್ಲ ಮಾಡ್ತಾಯಿದ್ದಲ್ಲ, ಸೊ ಹೊಟ್ಟೆನೂ ಫುಲ್ ಇತ್ತು, ಆರಾಮಾಗಿ ಆಟ ಆಡಿಕೊಂಡು ಎಲ್ಲರ ಜೊತೆ ಎಂಜಾಯ್ ಮಾಡ್ತಾಯಿದ್ದ ಅಂತಲೇ ಹೇಳ್ಬೋದು. ಅವ್ರ ಪಪ್ಪಂಗೆ ಅಲ್ಲಿ ಜೀಪೆಲ್ಲ ಇರುತ್ತಲ್ವ, ಅದರಲ್ಲಿ ಕೂರಿಸ್ಬೇಕು ಅಂತ ಇತ್ತು. ಬಟ್ ಅವನಿಗೆ ಇನ್ನೂ ಕರೆಕ್ಟಾಗಿ ಕೂತ್ಕೊಳ್ಳೋಕೆ ಆಗ್ತಾಯಿಲ್ಲ, ಅಂದರೆ ಒಬ್ಬನೇ ಕೂತ್ಕೊಳ್ಳೋಷ್ಟು ಇನ್ನೂ ಆಗಲ್ಲ. ಸೊ ಹಾಗಾಗಿ ನಾವು ಯಾರಾದರೂ ಒಬ್ಬರು ಎತ್ಕೊಂಡೇ ಕೂತ್ಕೋಬೇಕು. ಜೀಪಲ್ಲಿ ಏನಾಗುತ್ತೆ, ಅಷ್ಟು ವೆಯ್ಟ್ ಹಾಕಲ್ಲ ಇಬ್ಬರದು ಅಂತ ಹೇಳಿದ್ರು, ಮಗು ಮಾತ್ರ ಅಂತ ಹೇಳಿದ್ರು. ಹಾಗಾಗಿ ನಾನು ಟ್ರೈನ್ನ ಪಿಕ್ ಮಾಡಿದೆ. ಟ್ರೈನಲ್ಲಿ ಆದರೆ ನಾವು ಅವನ್ನ ಕೂರಿಸ್ಕೊಂಡು ಹೋಗ್ಬೋದಲ್ವ, ಹಾಗಾಗಿ ಟ್ರೈನಲ್ಲಿ ಕೂರಿಸ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ ಅಂತಲೇ ಹೇಳ್ಬೋದು. ನಾವು ಹೋಗಿರೋದು ಮಾಲು Inorbit mall ಹುಬ್ಬಳ್ಳಿ. ತುಂಬ ದೊಡ್ಡದಾಗಿ ಹೊಸದಾಗಿದೆ, ತುಂಬ ಚೆನ್ನಾಗಿತ್ತು. ಫುಲ್ ಸುತ್ತೋದು ಸ್ವಲ್ಪ ಟೈಮ್ ಬೇಕು, ಸುತ್ತೋಕ್ಕಾಗಲ್ಲ, ಫುಲ್ ಮಾಲ್ ನೋಡೋಕ್ಕಾಗೋದಿಲ್ಲ. ನಾವು ಸ್ವಲ್ಪ ನೋಡಿಕೊಂಡು ಅಂದರೆ ಫುಲ್ ಸುಸ್ತಾಗಿಬಿಡ್ತದೆ, ಮತ್ತೇನಿಲ್ಲ ನೋಡುವಂಥದ್ದು. ಅದು ಇದು ಶಾಪಿಂಗ್ ಮಾಡೋದಿದ್ರೆ ನೋಡ್ಬೋದು, ಚೆನ್ನಾಗಿದೆ ಮಾಲು, ನೋಡ್ಬೋದು. ಅಲ್ಲಿ ಹೋಗಿ ಒಂದು ರೌಂಡ್ ನೋಡ್ಕೊಂಬಂದ್ವಿ. ಆಮೇಲೆ ಸ್ವಲ್ಪ ರಿಲಯನ್ಸ್ ಮಾರ್ಟಲ್ಲಿ ಸ್ವಲ್ಪ ಶಾಪಿಂಗೆಲ್ಲ ಮುಗಿಸ್ಕೊಂಡ್ವಿ. ಕ್ಲಾತ್ ಆಗಿರ್ಬೋದು ಅಥವಾ ಶೂಸು ಈ ಥರದ್ದೆಲ್ಲ ತೊಗೊಂಡ್ವಿ. ಚರಿಗೆ ಸ್ವಲ್ಪ ಕ್ಲಾತ್ನ ತೊಗೊಂಡು ನೋಡಿ, ಮಾಲ್ದು ನಾನು ಮೇಲ್ಗಡೆ ಟಾಪಲ್ಲಿ ನಿಂತ್ಕೊಂಡು ಕೆಳಗಡೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ಅಲ್ಲೇ ಸ್ವಲ್ಪ ಗೇಮ್ಸ್ ಎಲ್ಲ ಆಡಿದ್ವಿ. ನಾವು ಏನಾಗಿತ್ತು ಅಂದರೆ ನಾವು ಹೋಗೋ ಮೂಮೆಂಟಿಗೆ ಸ್ವಲ್ಪ ಕ್ಲೋಸಿಂಗ್ ಟೈಮ್ ಅಂತಲೇ ಹೇಳ್ಬೋದು. ಕೆಲವೊಂದು ಗೇಮ್ಸ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಚರಿಗೆ ಸ್ವಲ್ಪ ಆಟ ಆಡ್ಸೋಣ ಅಂತಲೇ ಹೋಗಿರೋದು, ಬಟ್ ಲೇಟ್ ಆಗೋಯ್ತಲ್ವ, ನಾವೆಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಲೇಟ್ ಆಗೋಯ್ತು. ಹಾಗಾಗಿ ಲಾಸ್ಟಲ್ಲಿ ಈ ಥರ ಗೇಮ್ಸ್ ಎಲ್ಲ ಸ್ವಲ್ಪ ಎಷ್ಟು ಗೇಮ್ಸ್ ಅವೈಲೇಬಲ್ ಇದೆ ಅಷ್ಟು ಗೇಮ್ಸ್ನ ಆಟ ಆಡಿಸಿದ್ವಿ. ಕೆಲವೊಂದು ಗೇಮ್ಸ್ನ ಆಟ ಆಡಿಸ್ಲಿಕ್ಕೆ ಆಗಲಿಲ್ಲ, ಅದ್ರ ಮೇಲೆ ಕೂರಿಸಿ ನೋಡ್ಸ್ಕೊಂಡು ಬಂದ್ವಿ. ಬಟ್ ಅವನೇನು ಕಿರಿಕಿರಿ ಮಾಡಲಿಲ್ಲ, ಆರಾಮಾಗೇ ಇದ್ದ. ಖುಷಿ ಆಯಿತು ಬಂದಿದ್ದಕ್ಕೂ ಅವನಿಗೂ ಸ್ವಲ್ಪ ಎಂಜಾಯ್ಮೆಂಟ್ ಆಯಿತು, ಖುಷಿಯಿಂದ ಅವನು ಕೂಡ ಎಂಜಾಯ್ ಮಾಡ್ದ ಆ ಮೂಮೆಂಟ್ ಅಂತ ಅನ್ನಿಸ್ತು. ಇಷ್ಟೇ ಸ್ನೇಹಿತರೆ, ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಆದಷ್ಟು ನನಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದ್ರಿಂದ ತುಂಬಾ ಖುಷಿ ಆಗುತ್ತೆ. ಮತ್ತು ನಂಗೆ ವ್ಲಾಗ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಕೂಡ ತಿಳಿಸಿದ್ರೆ ಅದೇ ರೀತಿಯಾಗಿ ಮಾಡ್ಬೋದು. ಹೊಸದಾಗಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಲ್ಲ, ಹಾಗಾಗಿ ಕಮೆಂಟ್ ಮಾಡಿದ್ರೆ ನನಗೂ ಕೂಡ ಗೊತ್ತಾಗ್ತದೆ. ಹಾಗಾಗಿ ಇವತ್ತಿನ ವ್ಲಾಗ್ ಇಷ್ಟೇ. ಮತ್ತು ಇನ್ನೂ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ಕೊಳ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋಕ್ಕೆ ಯಾವುದೇ ರೀತಿಯ ಹಣ ಕಟ್ಟಾಗೋದಿಲ್ಲ ನಮಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ. ಯಾಕಂದರೆ ತುಂಬ ಜನ ಅಂದ್ಕೊಳ್ತಾರೆ, ಕೇಳಿದ್ದಾರೆ ಕೂಡ ನನ್ನ ಹತ್ರ. ನಾನು ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೆ ನಿಮಗೆ, ನಮಗೆ ಈ ಥರ ನಿಮ್ಮ ಹಣ ಏನೂ ಕಟ್ಟಾಗೋದಿಲ್ಲ ಸಬ್ಸ್ಕ್ರೈಬ್ ಮಾಡೋದ್ರಿಂದ. ನೀವು ನಮಗೆ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮ ಬೆಂಬಲ ನಮಗಿದೆ ಅಂತ ಅನ್ಕೋತೀವಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ಚಾನಲ್ ಬೆಳೆಸೋಕ್ಕೆ ಸಹಾಯ ಮಾಡ್ತಿದ್ದೀರಾ ಅಂತ ಅನ್ಕೋತೀವಿ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀವಿ. ಅದರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಅದಾದಮೇಲೆ ನಿಮಗೆ ನನ್ನ ಲಾಸ್ಟ್ ಸೀಮಂತದ ವ್ಲಾಗ್ ಹಾಕಿದ್ದೆ ನನ್ನ ಸಿಸ್ಟರ್ದು. ಒಬ್ಬರು ಹೇಳಿದರು ನನಗೆ, ಕೇಳಿದರು, ಇವರು ನಿಮ್ಮ ಸ್ವಂತ ಸಿಸ್ಟರಾ ಅಂತ. ಅಲ್ಲ, ನನ್ನ ಸ್ವಂತ ಸಿಸ್ಟರ್ ಅಲ್ಲ, ನನ್ನ ದೊಡ್ಡಪ್ಪನ ಮಗಳು. ಸೊ ಅವಳದು ಸೀಮಂತ ನಡೆದಿರೋದು, ಅವಳ ಸೀಮಂತಕ್ಕೆ ನಾನು ಹೋಗಿರುವಂಥದ್ದು. ಹೀಗೆ ಕಮೆಂಟ್ ಮಾಡಿದ್ರೆ, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಅದ್ರ ಬಗ್ಗೆ ತಿಳಿಸ್ತೀನಿ, ಅಂದರೆ ಆನ್ಸರ್ ಮಾಡ್ತೀನಿ, ನಿಮ್ಮ ಒಂದು ಡೌಟ್ನ ಕ್ಲಿಯರ್ ಮಾಡ್ತೀನಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಇನ್ನೇನಿಲ್ಲ, ಫುಲ್ ಡೇ ಅದು ಶಾಪಿಂಗ್ ಮಾಡಿ ಸುಸ್ತಾಗಿದೆ, ಆರಾಮಾಗಿ ರೆಸ್ಟ್ ಮಾಡಿ ನೆಕ್ಸ್ಟ್ ಮಾರ್ನಿಂಗ್ ಅಂದರೆ ನಾವು ಮನೆಗೆ ಹೋಗಬೇಕು, ಸಿರ್ಸಿ ಕಡೆ ಹೋಗಬೇಕಾಗ್ತದೆ. ಹಾಗಾಗಿ ಬಾಯ್, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ thank you so much, thank you for watching, take care. ಎಲ್ಲರೂ ಕ್ಷೇಮವಾಗಿರಿ, ಖುಷಿಯಾಗಿರಿ, ಆನಂದವಾಗಿರಿ ಅಂತ ಹೇಳ್ತಾ ಬಾಯ್.